ಸಂಸಾರದ ಎಲ್ಲ ಜಂಜಾಟಗಳನ್ನು ತೊರೆದು ಸನ್ಯಾಸಿಗಳಾಗಿ ಸಮಾಜಕ್ಕೆ ಒಂದು ಒಳಿತನ್ನ, ಅಂದ್ರೆ ಆತ್ಮೋದ್ಧಾರಕ್ಕಿಂತ ಸಮಾಜೋದ್ಧಾರದ ಕೆಲಸವನ್ನು ನಾವು ಮಾಡಬೇಕು, ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಬೇಕು ಅಂತ ಬಿಟ್ಟು ಐದು ಜನ ಬಹಳ ಸ್ವಾಮೀಜಿಗಳು, ದಿಗ್ಗಜರು, ಅವರನ್ನು ನಾವು ವಿಭೂತಿ ಪುರುಷರು ಅಂತ ಕರಿತೇವೆ. ಹೇಗೆ ಪಂಚಗಣಾಧೀಶ್ವರರು, ಪಂಚಾಚಾರ್ಯರು ಅಂತ ಕರಿತೀವೋ, ಈಗ ಈ ಐದು ಜನರನ್ನ ನಾವು ವಿಭೂತಿ ಪುರುಷರು ಅಂತ ಬಿಟ್ಟು ಕರಿತೀವಿ. ಆ ಐದು ಜನ ವಿಭೂತಿ ಪುರುಷರಲ್ಲಿ ಇವತ್ತೇನು ಫೋಟೋ ಇಟ್ಟಿದ್ದೀವಲ್ಲ, ಸೊ ಅವರು ಕೂಡ ಒಬ್ರು. ನೋಡ್ರಿ, ಎಂತ ವಿಶೇಷ ಇದೆ. ಯಾರಪ್ಪ ಐದು ಜನ ವಿಭೂತಿ ಪುರುಷರು? ಅದರಿಂದ ಗವಿಮಠದ ಶ್ರೀ ಗೌರಿಶಂಕರ ಸ್ವಾಮೀಜಿಗಳು ಅಂತ ಬಿಟ್ಟು ಅವರು ಮೊದಲನೆಯವರು. ಧಾರವಾಡದ ಶ್ರೀ ಮೃತ್ಯುಂಜಯ ಸ್ವಾಮಿಗಳು ಅಂತ ಬಿಟ್ಟು ಅವರೊಬ್ಬರು. ಚಿತ್ರದುರ್ಗದ ಶ್ರೀ ಮಲ್ಲಿಕಾರ್ಜುನ ಮುರುಘಾ ಸ್ವಾಮಿಗಳು ಅಂತ ಬಿಟ್ಟು ಹಿಂದಿನ ಸ್ವಾಮೀಜಿಗಳು ಅವರೊಬ್ಬರು. ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಸ್ವಾಮೀಜಿಗಳು, ಮತ್ತೆ ಸುತ್ತೂರು ಮಠದ ಜಗದ್ಗುರು ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿ. ಸೊ ಇಲ್ಲಿ ನಾವೇನು ಫೋಟೋ ಇಟ್ಟಿದ್ದೀವಲ್ಲ, ಇವತ್ತು ದಿವಸ ಜಗದ್ಗುರು, ಸುತ್ತೂರು ಮಠದ ಜಗದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿಗಳ ಫೋಟೋವನ್ನು ನಾವಿಲ್ಲಿ ಇಟ್ಟಿದ್ದೇವೆ. ಏನಂತ ಕೆಲಸ ಮಾಡಿದ್ರು ಅವರು? ಏನ್ ಮಾಡಿದ್ರು ಅಂತ ಹೇಳಿದ್ರೆ, ತ್ರಿವಿಧ ದಾಸೋಹಗಳು ಅಂತ ಬಿಟ್ಟು ಅನ್ನದಾನ, ವಿದ್ಯಾದಾನ, ಜ್ಞಾನದಾನ. ಈ ಊರು ಲಕ್ಷಾಂತರ ಜನ ಬಡವರಿಗೆ, ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ನಿತ್ಯ ದಾಸೋಹವನ್ನ ಅವರು.